ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ವಿಧಾನಸಭೆ ಸಂಸತ್ ಕಲಾಪ, ಮತ್ತೊಂದು ಕಡೆ you I Max movie, ಹೀಗೆ ಪಾಲಿಟಿಕ್ಸ್ ಸಿನಿಮಾ ಅಂತ ಎಲ್ಲರೂ ಬಹಳ ಬ್ಯುಸಿ ಇರುವಾಗಲೇ ರಾಜ್ಯದಲ್ಲಿ ಒಂದು ದೊಡ್ಡ ಬೆಳವಣಿಗೆಯಾಗಿದೆ. Sandalwood century star, hattrick hero, Karunada Chakravarthy ಅಂತ ಪ್ರೀತಿಯಿಂದ ಕರೆಸಿಕೊಳ್ಳುವ ಶಿವಣ್ಣ ಅವರು ಜೀವನದ ದೊಡ್ಡ ಸವಾಲನ್ನ ಎದುರಿಸಿ ಗೆದ್ದಿದ್ದಾರೆ, ಮರುಹುಟ್ಟು ಪಡೆದಿದ್ದಾರೆ. ಅವರ ಮೂತ್ರಕೋಶವನ್ನ ತೆಗೆದು ಕೃತಕ ಮೂತ್ರಕೋಶ ಅಳವಡಿಸಲಾಗಿದೆ. ಬಹಳ ಕಡೆ ಮೂತ್ರಪಿಂಡ ಅಂತೆಲ್ಲ ಬರಿತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ತಪ್ಪೋದು. ಮೂತ್ರಕೋಶಕ್ಕೂ ಮೂತ್ರಪಿಂಡಕ್ಕೂ ಬಹಳ ದೊಡ್ಡ ಬೇಸಿಕ್ ವ್ಯತ್ಯಾಸ ಇದೆ. ಮೂತ್ರಕೋಶ ಅದು Bladder, ಮೂತ್ರಪಿಂಡ ಅಂದ್ರೆ ಕಿಡ್ನಿ ಆಗ್ಬಿಡುತ್ತೆ. ಇದು ನಾವು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ, ನಿಜಕ್ಕೂ ಏನಾಗಿದೆ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಅಮೆರಿಕದಲ್ಲಿ ಶಿವಣ್ಣ ಅವರಿಗೆ ಮೂತ್ರಕೋಶದ ಮೇಜರ್ ಸರ್ಜರಿ ಆಗಿರೋದು. ಹಾಗಿದ್ರೆ ಶಿವಣ್ಣ ಅವರಿಗೆ ಏನಾಗಿತ್ತು, ಯಾವ ಸಮಸ್ಯೆ ಇತ್ತು, ಇವಾಗ ಏನು ಮಾಡಲಾಗಿದೆ, ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ಸಿಕ್ಕಾಪಟ್ಟೆ ಏನೇನೋ ಊಹಾಪೋಹ ಎಲ್ಲ ಹರಡಿಸೋದು ಈ ಥರದ್ದೆಲ್ಲ ನಾವು ನೋಡ್ತಾ ಇದ್ದೀವಿ, ನೀವು ಕೂಡ ಗಮನಿಸಿರ್ಬೋದು. ಅದೆಲ್ಲ ಕ್ಲಿಯರ್ ಮಾಡೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಶಿವಣ್ಣ ಅವ್ರ ಫ್ಯಾಮಿಲಿ ಕಡೆಯಿಂದಲೂ ಕೂಡ ಫುಲ್ ಕ್ಲಾರಿಟಿಯನ್ನು ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಷ್ಟಾಗುತ್ತಷ್ಟು ಅವ್ರು ನೋಡಿ ಹಿಂಗಿಂಗಾಗಿದೆ ಅಂತ ಹೇಳಿ ಅಭಿಮಾನಿಗಳಿಗೆ ಮತ್ತು ಮೀಡಿಯಾಗಳಿಗೂ ಕೂಡ ಹೇಳ್ತಿದ್ದಾರೆ, ಏನೇನಾಗಿದೆ ಹಿಂಗಿಂಗಾಗಿದೆ ಅಂತ ಹೇಳಿ. ವೈದ್ಯರ ಮೂಲಕವೂ ಕೂಡ ಸ್ಟೇಟ್ಮೆಂಟ್ಸನ್ನು ನೀಟಾಗಿ ಇಶ್ಯೂ ಮಾಡಿದ್ದಾರೆ, ಊಹಾಪೋಹ ಆಗಬಾರ್ದು ಅಂತ. ಆದರೂ ಕೂಡ ಕೆಲವೊಂದು ರೀತಿಯ ತಪ್ಪು ಮಾಹಿತಿ ಸ್ಪ್ರೆಡ್ ಆಗ್ತಿರೋದು ತಪ್ಪು, ಹಂಗಾಗಬಾರ್ದು. ಹಾಗಾಗಿ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಕ್ಲಾರಿಟಿ ಕೊಡೋ ಪ್ರಯತ್ನವನ್ನು ಈ ವರದಿಯಲ್ಲಿ ನಾವು ಮಾಡ್ತೀವಿ. ಸ್ನೇಹಿತರೆ, ಸಿನಿಮಾ ನಟರು ಅಂದರೆ ಸಾಮಾನ್ಯವಾಗಿ ಜನಪ್ರಿಯರು, ಒಂದಷ್ಟು ವರ್ಗಕ್ಕೆ ಇನ್ನೂ ಹೆಚ್ಚು ಇಷ್ಟ ಆಗಿರ್ತಾರೆ. ಅವ್ರದ್ದೇ ಆದ ಅಭಿಮಾನಿ ಬಳಗದ ದೊಡ್ಡ ವಿಶಾಲ ಸಮೂಹವನ್ನು ಹೊಂದಿರ್ತಾರೆ. ಆದರೆ ಕೆಲವೇ ಕೆಲವರು ಅದರಲ್ಲಿ ಅವರ ಕ್ಯಾರೆಕ್ಟರ್ನಿಂದ, ಸ್ವಭಾವದಿಂದ ಎಲ್ಲರಿಗೂ ಇಷ್ಟ ಆಗಿರ್ತಾರೆ. ಸಿನಿಮಾ ಇಷ್ಟಪಡದೇ ಇರೋರಿಗೂ ಕೂಡ ವೈಯಕ್ತಿಕವಾಗಿ ಅವರು ಇಷ್ಟ ಆಗಿರ್ತಾರೆ. ಅಂತಹ ವಿಶಿಷ್ಟ ಕ್ಯಾರೆಕ್ಟರ್ಗಳಲ್ಲಿ ಶಿವಣ್ಣ ಕೂಡ ಒಬ್ರು. ಶಿವಣ್ಣಂಗೆ ಹುಷಾರಿಲ್ಲ, ಅನಾರೋಗ್ಯ ಅನ್ನೋ ಸುದ್ದಿ ಕಳೆದೆರಡು ವಾರದಿಂದ ಓಡಾಡ್ತಿತ್ತು. ಆದರೆ ಏನು ಎತ್ತ ಅಂತ ಯಾರಿಗೂ ಸರಿಯಾಗಿ ಗೊತ್ತಿರಲಿಲ್ಲ. ಜೊತೆಗೆ ಶಿವಣ್ಣನವರ ಪ್ರೆಸೆನ್ಸ್ ಕೂಡ ಯಾರಿಗೂ ಆ ಸುದ್ದಿ ಬಗ್ಗೆ ಅಷ್ಟೊಂದು ಆತಂಕ ಹುಟ್ಟಿಸಿರಲಿಲ್ಲ. ಯಾಕಂದರೆ ಅರವತ್ತೆರಡು ವರ್ಷ ಆದರೂ ಕೂಡ ಶಿವಣ್ಣ ಫಿಟ್ ಆಗೇ ಇದ್ದಾರೆ. ಸಿನಿಮಾ, ಕಾರ್ಯಕ್ರಮ, ಶೂಟಿಂಗ್, ರಿಯಾಲಿಟಿ ಶೋ ಎಲ್ಲ ಕಡೆ ಅವ್ರು ಕಾಣಿಸ್ಕೊಳ್ತಾ ಇದ್ರು. ಮೊನ್ನೆ ತಾನೇ you I ಸಿನಿಮಾದ ಇವೆಂಟ್ನಲ್ಲೂ ಪಾಲ್ಗೊಂಡಿದ್ರು. ಹೀಗಾಗಿ ಅವರಿಗೆ ಹುಷಾರಿಲ್ಲ ಅನ್ನೋ ಸುದ್ದಿಯನ್ನು ನೋಡಿದವರು ಕೂಡ, ನಾನಾ ಊಹಾಪೋಹಗಳನ್ನು ನೋಡಿದವರು ಕೂಡ ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಅನ್ನೋ ಸಣ್ಣ ಪುಟ್ಟದಿರಬೇಕು ಅಂತ ಅನ್ಕೊಂಡಿದ್ರು. ಆದರೆ ಈಗ ನೋಡಿದ್ರೆ ಅವರಿಗೆ ಮೂತ್ರಕೋಶದ ಕ್ಯಾನ್ಸರ್ ಆಗಿತ್ತು ಅನ್ನೋ ತುಂಬ ಗಂಭೀರವಾದ ವಿಚಾರ ಅವರ ಫ್ಯಾಮಿಲಿಯವರು ಅಫಿಷಿಯಲ್ ಆಗಿ ಶೇರ್ ಮಾಡಿದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ನಿಯಂತ್ರಣ ತಪ್ಪಿ ಜೀವಕೋಶಗಳು ಉತ್ಪತ್ತಿ ಆಗ್ತಾ ಹೋಗೋದನ್ನು ಕ್ಯಾನ್ಸರ್ ಅಂತ ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೋದು. ಈ ಅನ್ಕಂಟ್ರೋಲ್ಡ್ ಸೆಲ್ ಗ್ರೋತ್ನಿಂದ ಟ್ಯೂಮರ್ ಫಾರ್ಮ್ ಆಗ್ಬೋದು. ನಮ್ಮ ಈ ವಿಡಿಯೋದಲ್ಲಿ ನಾವು ಕ್ಯಾನ್ಸರ್ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀವಿ. ನಾವು ನೇರವಾಗಿ ಕಿದ್ವಾಯಿ ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಜೊತೆಗೇನೆ ಪಾಡ್ಕಾಸ್ಟ್ ಅನ್ನ ಕೂಡ ಮಾಡಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನವನ್ನ ಕೂಡ ಮಾಡಿದ್ವಿ. ದೇಹದ ಯಾವ ಭಾಗದಲ್ಲಿ ಈ ಕ್ಯಾನ್ಸರ್ ಜೀವಕೋಶಗಳು ಉತ್ಪತ್ತಿಯಾಗ್ತವೆ ಅನ್ನೋದರ ಮೇಲೆ ಕ್ಯಾನ್ಸರ್ನ ವರ್ಗೀಕರಣ ಮಾಡಲಾಗುತ್ತೆ. ಆ ತರ ಶಿವಣ್ಣ ಅವರಿಗೆ Bladder ಕ್ಯಾನ್ಸರ್ ಆಗಿತ್ತು ಅಂತ ಹೇಳಲಾಗ್ತಿದೆ. Bladder ಅಂದ್ರೆ ಮೂತ್ರಕೋಶ.
ಮೂತ್ರಪಿಂಡ ಅಲ್ಲ, ಮೂತ್ರಪಿಂಡ ಅಂದರೆ ಕಿಡ್ನಿ. ಇದು ಎರಡು ಕಿಡ್ನಿಗಳ ಕೆಳಗಿರುತ್ತೆ ಮೂತ್ರಕೋಶ. ಕಿಡ್ನಿ ನಮ್ಮ ದೇಹದ ಕಲ್ಮಶಗಳನ್ನ ಪ್ರಾಸೆಸ್ ಮಾಡಿ ಮೂತ್ರದ ರೂಪದಲ್ಲಿ ಕಳಿಸಿದಾಗ ಅದನ್ನ ಸ್ಟೋರ್ ಮಾಡೋ ಕೆಲಸವನ್ನ, ಟ್ಯಾಂಕ್ ಕೆಲಸವನ್ನ ಈ Bladder ಮಾಡುತ್ತೆ. ನಾನೂರಿಂದ ಆರ್ನೂರು ಎಮ್ ಎಲ್ ವರೆಗೂ ಅದು ಹಿಗ್ಗೋ ಸಾಮರ್ಥ್ಯವನ್ನ ಕೂಡ ಹೊಂದಿದೆ. ಅದು ಫಿಲ್ ಆಗ್ತಾ ಬಂದಾಗ ಬಾತ್ರೂಮ್ಗೆ ಹೋಗಬೇಕು, ವಾಶ್ರೂಮ್ಗೆ ಹೋಗಬೇಕು, ಯೂರಿನ್ ಪಾಸ್ ಮಾಡಬೇಕು ಅನ್ನೋ ಫೀಲಿಂಗ್ ಶುರುವಾಗುತ್ತೆ. ಈ ತರ ಎರಡರಿಂದ ಐದು ಗಂಟೆವರೆಗೆ ಮೂತ್ರವನ್ನ ಹಿಡಿದಿಡೋ ಕೆಪಾಸಿಟಿ ಮೂತ್ರಕೋಶಕ್ಕಿದೆ. ಸೊ ಇಲ್ಲಿ ಶಿವಣ್ಣ ಅವರಿಗೆ ಆ ಮೂತ್ರಕೋಶದಲ್ಲಿ, ಮೂತ್ರವನ್ನ ಸ್ಟೋರ್ ಮಾಡುವ ಮೂತ್ರಕೋಶದಲ್ಲಿ ಕ್ಯಾನ್ಸರ್ ಆಗಿತ್ತು ಅಂತ ವೈದ್ಯರು ಕೂಡ ಹೇಳಿದ್ದಾರೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ಶಿವಣ್ಣಗೆ ಈ ಸಮಸ್ಯೆ ಗೊತ್ತಾಗಿತ್ತು, ಆದರೆ ಹೆಚ್ಚು ಹೇಳ್ಕೊಂಡಿರಲಿಲ್ಲ. ಆ ಆರೋಗ್ಯ ಸಮಸ್ಯೆ ನಡುವೆನೇ ಅದನ್ನು ಫೈಟ್ ಮಾಡ್ತಲೇ ನಿತ್ಯ ಅವರ ಚಟುವಟಿಕೆಗಳಲ್ಲಿ, ಶೂಟಿಂಗ್ನಲ್ಲಿ ಅವರು ಬ್ಯುಸಿಯಾಗಿದ್ದರು. ಜೊತೆಗೆ ಅದೃಷ್ಟವಶಾತ್ ತುಂಬ ಬೇಗನೆ ಈ ವಿಚಾರ ಪತ್ತೆಯಾಗಿದೆ. ಹೀಗಾಗಿ ನಾಲ್ಕು ನಾಲ್ಕು ಸಲ ಕೀಮೋಥೆರಪಿ ಕೂಡ ಆಗಿ ಹೋಗಿತ್ತು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಕೀಮೋಥೆರಪಿಯಲ್ಲಿ ಪವರ್ಫುಲ್ ಔಷಧಗಳ ಮೂಲಕ ಕ್ಯಾನ್ಸರ್ ಸೆಲ್ಗಳನ್ನು ನಾಶ ಮಾಡೋ ಪ್ರಯತ್ನ ನಡೆಸಲಾಗುತ್ತೆ. ಕ್ಯಾನ್ಸರ್ ಆದಾಗ ನೀಡೋ ಮೊದಲ ಟ್ರೀಟ್ಮೆಂಟೇ ಇದು. ಕೆಲವೊಂದ್ಸಲ ಸರ್ಜರಿಗೆ ಪೇಷಂಟ್ನ ರೆಡಿ ಮಾಡೋಕ್ಕೂ ಕೀಮೋಥೆರಪಿಯನ್ನು ಮಾಡ್ತಾರೆ. ಕೀಮೋಥೆರಪಿ ಮೂಲಕ ಟ್ಯೂಮರ್ನ ಸ್ವಲ್ಪ ದುರ್ಬಲ ಮಾಡಿ ಆಮೇಲೆ ಸರ್ಜರಿ ಮಾಡ್ತಾರೆ. ಶಿವಣ್ಣ ಅವರ ವಿಚಾರದಲ್ಲೂ ಅದೇ ರೀತಿಯಾಗಿದೆ. ಸಾಮಾನ್ಯವಾಗಿ ಕೀಮೋಥೆರಪಿ ಆದಾಗ ವ್ಯಕ್ತಿ ಸುಸ್ತಾಗ್ತಾರೆ. ಆದರೆ ಶಿವಣ್ಣ ಮೊದಲ ಕೀಮೋ ನಡೆದ ಮರುದಿನವೇ ಶೂಟಿಂಗ್ ಬಂದಿದ್ರು. ಬರೀ ಶೂಟಿಂಗ್ ಬಂದಿರೋದು ಮಾತ್ರ ಅಲ್ಲ, ಆಕ್ಷನ್ ಸೀಕ್ವೆನ್ಸ್ನಲ್ಲಿ ಪಾಲ್ಗೊಂಡಿದ್ರು. ಅಷ್ಟು will power ಹೊಂದಿದ್ರು ಶಿವಣ್ಣ ಅಂತ ಅವರ ಪರಿಚಯಸ್ಥರೇ ಹೇಳ್ತಾ ಇದ್ರು. ಸೊ ಈ ರೀತಿ ನಾಲ್ಕು ಕೀಮೋಥೆರಪಿಗಳ ನಂತರ ಕಳೆದ ಡಿಸೆಂಬರ್ ಹದಿನೆಂಟನೇ ತಾರೀಕು ಶಿವಣ್ಣ ಅಮೆರಿಕಕ್ಕೆ ಹೋದರು. ಅವರೊಂದಿಗೆ ಅವರ ಪತ್ನಿ ಗೀತಾ ಶಿವರಾಜ್ಕುಮಾರ್, ಬಾಬಾ ಹಾಗೂ ಸಚಿವ ಮಧು ಬಂಗಾರಪ್ಪ ಕೂಡ ಹೋಗಿದ್ರು. ಈಗ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ ಶಿವಣ್ಣ ಅವರಿಗೆ ಸರ್ಜರಿ ಆಯಿತು. ಅಮೆರಿಕದ ಎಂ ಸಿ ಐ ಅಂದರೆ Miami Cancer ಇನ್ಸ್ಟಿಟ್ಯೂಟ್ ಈ ಆಸ್ಪತ್ರೆಯಲ್ಲಿ ಆಪರೇಷನ್ ಆಗಿದೆ. ಡಾಕ್ಟರ್ Murugesh Manoharan ಅನ್ನೋ ಖ್ಯಾತ ಕ್ಯಾನ್ಸರ್ ತಜ್ಞ ಈ ಸರ್ಜರಿಯನ್ನು ಮಾಡಿದ್ದಾರೆ. ಮೆಡಿಕಲ್ ಭಾಷೆಯಲ್ಲಿ ಈ ಸರ್ಜರಿಗೆ ರ್ಯಾಡಿಕಲ್ ಸಿಸ್ಟೆಕ್ಟಮಿ ಅಂತ ಕರೀತಾರೆ. ಈ ವೇಳೆ ಕ್ಯಾನ್ಸರ್ ಯುಕ್ತ ಮೂತ್ರಕೋಶವನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ಇಲ್ಲಾಂದ್ರೆ ಉಳಿದ ಅಂಗಗಳಿಗೆ ಹರಡೋ ಅಪಾಯ ಇರುತ್ತೆ ಅಂತ. ಬಳಿಕ ನಿಯೋ Bladder ರೀಕನ್ಸ್ಟ್ರಕ್ಷನ್ ಅನ್ನೋ ಪ್ರೊಸೀಜರ್ ಮಾಡಲಾಗುತ್ತೆ. ಮೂತ್ರಕೋಶದ ಜಾಗಕ್ಕೆ ಅದೇ ವ್ಯಕ್ತಿಯ ಸಣ್ಣ ಕರಳನ್ನು ಬಳಸಿ ಕೃತಕ ಮೂತ್ರಕೋಶವನ್ನು ಅಳವಡಿಸ್ತಾರೆ. ಆದರೆ ಸ್ನೇಹಿತರೆ, ಇಲ್ಲಿ ಹೆಚ್ಚು ಆತಂಕ ಪಡೋ ಅಗತ್ಯ ಇಲ್ಲ. ಯಾಕಂದರೆ ಒಂದು ವೇಳೆ ಮನುಷ್ಯ ಮೂತ್ರಕೋಶ ಇಲ್ಲದೇ ಇದ್ರೂ ಕೂಡ ಲೈಫ್ ಲೀಡ್ ಮಾಡೋಕ್ಕೆ ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ಸ್ವಲ್ಪ ಅಡಚಣೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ಹಾಗಾಗಿ ಶಿವಣ್ಣ ಅವರ ಕೇಸ್ನಲ್ಲಿ ಇಲ್ಲಿ ವೈದ್ಯರು ಕೃತಕ ಮೂತ್ರಕೋಶವನ್ನು ಜೋಡಣೆ ಮಾಡಿದ್ದಾರೆ. ಸಣ್ಣ ಕರಳು ಫ್ಲೆಕ್ಸಿಬಲ್ ಇರುತ್ತೆ, ಯಾವ ಆಕಾರದಲ್ಲಿ ಬೇಕಾದರೂ ಕೂಡ ಅದು ಶೇಪ್ ತಗೊಳುತ್ತೆ. ಹೀಗಾಗಿ ಸ್ವಲ್ಪ ಪ್ರಮಾಣದ ಸ್ಮಾಲ್ ಇಂಟೆಸ್ಟಿನ್, ಸಣ್ಣ ಕರುಳಿನ ಭಾಗವನ್ನು ತೆಗೆದು ಆರ್ಟಿಫಿಷಿಯಲ್ ಮೂತ್ರಕೋಶವನ್ನು ಮಾಡಿ ಅಳವಡಿಸಲಾಗುತ್ತೆ. ಆದರೆ ತಜ್ಞರ ಪ್ರಕಾರ ಮೂತ್ರ ವಿಸರ್ಜನೆ ಕ್ರಿಯೆ ಮೊದಲಿನಷ್ಟು ಸರಾಗವಾಗಿರದೆ ಒಂಚೂರು ಚಾಲೆಂಜಸ್ ಫೇಸ್ ಮಾಡಬೇಕಾಗಿ ಬರುತ್ತೆ. ಹೊಸ ಸಿಸ್ಟಮ್ಗೆ ಅಡಾಪ್ಟ್ ಆಗೋಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈ ರೀತಿ ಸಂಜೆ ಆರು ಗಂಟೆಗೆ ಶುರುವಾದ ಶಿವಣ್ಣ ಅವರ ಆಪರೇಷನ್ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ನಡೆದಿದೆ.
ಅಂದರೆ ಸುದೀರ್ಘ ಆರು ಗಂಟೆ ಶಸ್ತ್ರಚಿಕಿತ್ಸೆ ನಡೆದಿದೆ. ಶಿವಣ್ಣ ಅವರ ಶಸ್ತ್ರಚಿಕಿತ್ಸೆ ಸಕ್ಸಸ್ಫುಲ್ ಆಗಿ ಪೂರ್ಣಗೊಂಡಿದೆ. ಈ ಆರೋಗ್ಯದ ಸಮಸ್ಯೆಯನ್ನ ಸಂಪೂರ್ಣವಾಗಿ ನಿವಾರಿಸಲಾಗಿದೆ. ಶಿವಣ್ಣ ಮಾನಸಿಕವಾಗಿಯೂ ತುಂಬಾ ಟಫ್ ಇರೋ, ಅಂದರೆ ಬ್ರೇವ್ ಪರ್ಸನ್ ಅವರು. ಶಸ್ತ್ರಚಿಕಿತ್ಸೆ ಹಾಗೂ ನಂತರದಲ್ಲಿ ಅವರ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಕಂಡುಬಂದಿಲ್ಲ, ಎಲ್ಲ ಆರಾಮಾಗಿದ್ದಾರೆ ಅಂತ ಡಾಕ್ಟರ್ Murugesh Manoharan ಹೇಳಿದ್ದಾರೆ. ಈ ರೀತಿ ಮೇಜರ್ ಸರ್ಜರಿ ಆದಾಗ ರೆಸ್ಟ್ ಬೇಕಾಗತ್ತೆ. ಅದರಲ್ಲೂ ಈ ರೀತಿ ಕೃತಕ ಅಂಗಗಳನ್ನು ಜೋಡಿಸಿದಾಗ ಅದು ದೇಹದೊಂದಿಗೆ, ನ್ಯಾಚುರಲ್ ಸಿಸ್ಟಮ್ನೊಂದಿಗೆ ಅಡಾಪ್ಟ್ ಆಗೋಕೆ ಟೈಮ್ ತಗೊಳುತ್ತೆ. ಕೆಲವೊಮ್ಮೆ ನಮ್ಮ ದೇಹದ ರೋಗ ನಿರೋಧಕ ವ್ಯವಸ್ಥೆ ಈ ಹೊಸ ಅಂಗವನ್ನು ಫಾರಿನ್ ಬಾಡಿ ಅಂದ್ಕೊಂಡು ರಿಜೆಕ್ಟ್ ಮಾಡೋ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ಬೇರೆಯವರ ಅಂಗವನ್ನು ಪಡೆದು ಟ್ರಾನ್ಸ್ಪ್ಲಾಂಟ್ ಮಾಡಿರೋದಲ್ವಲ್ಲ, ಅವ್ರದೇ ದೇಹದ ಭಾಗವನ್ನು ಬಳಸಿರೋದ್ರಿಂದ ಅಷ್ಟು ಚಾಲೆಂಜಸ್ ಇರೋದಿಲ್ಲ. ಜೊತೆಗೆ ಆಪರೇಷನ್ ಗಾಯಗಳು ಗುಣವಾಗೋದಿರುತ್ತೆ. ಆದರೆ ರಿಕವರಿ ಪ್ರಾಸೆಸ್ ಅಂತೂ ಇದ್ದೇ ಇರುತ್ತೆ. ಆಪರೇಷನ್ ಗಾಯಗಳು ಗುಣ ಆಗೋದಿರುತ್ತೆ, ಕ್ಯಾಥೆಟರ್ ಬಳಸಬೇಕಾಗತ್ತೆ. ಹೀಗಾಗಿ ಇನ್ನು ಮೂವತ್ತೈದು ದಿನಗಳ ಕಾಲ ಶಿವಣ್ಣ ಅಮೆರಿಕದಲ್ಲೇ ವಿಶ್ರಾಂತಿ ಪಡಿಬೇಕಾಗತ್ತೆ ಅಂತ ಹೇಳಲಾಗ್ತಿದೆ. ಈ ಮೊದಲು ಶಿವಣ್ಣ ಅವರೇ ಹೇಳಿರೋ ಪ್ರಕಾರ ಜನವರಿ ಇಪ್ಪತ್ತೈದರವರೆಗೆ ಅಮೆರಿಕದಲ್ಲಿದ್ದು ಇಪ್ಪತ್ತಾರಕ್ಕೆ ವಾಪಸ್ ಭಾರತಕ್ಕೆ ಬರ್ತಾರೆ ಅನ್ನೋ ಲೆಕ್ಕಾಚಾರ ಇದೆ. ಅಲ್ಲದೆ ಆಲ್ರೆಡಿ ಫೆಬ್ರವರಿಯಿಂದ ಯಾವ್ಯಾವ ಶೂಟಿಂಗ್ನಲ್ಲಿ ಶಿವಣ್ಣ ಭಾಗಿಯಾಗಬೇಕು ಅಂತ ಶೆಡ್ಯೂಲ್ ಕೂಡ ಮಾಡ್ಕೊಂಡು ಆಗಿದೆ ಅಂತಲೂ ಹೇಳಲಾಗ್ತಿದೆ. ಅದು ಖುಷಿ ವಿಚಾರ. ಇನ್ನು ಸ್ನೇಹಿತರೆ, Bladder ಕ್ಯಾನ್ಸರ್ ಅನ್ನೋದು ಇತ್ತೀಚೆಗೆ ಕಾಮನ್ ಆಗ್ತಾ ಇದೆ. ಕೇವಲ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ವಿಶ್ವವ್ಯಾಪಿ ಆರು ಲಕ್ಷ ಜನರಿಗೆ ಇದು ತಗಲಿದೆ. ಮಹಿಳೆಯರಿಗಿಂತ ಪುರುಷರಿಗೆ ಜಾಸ್ತಿ ಬರೋ ಸಾಧ್ಯತೆ ಇರುತ್ತೆ, ನಾಲ್ಕು ಪಟ್ಟು ಜಾಸ್ತಿ ಇರುತ್ತೆ ಚಾನ್ಸಸ್. ಈ ಕ್ಯಾನ್ಸರ್ ಬರೋದಕ್ಕೆ ಇಂಥದ್ದೇ ರೀಸನ್ ಅಂತಿಲ್ಲ. ಧೂಮಪಾನ, ಇಂಡಸ್ಟ್ರಿಯಲ್ ಕೆಮಿಕಲ್ಗಳಿಗೆ ಎಕ್ಸ್ಪೋಸ್ ಆಗೋದು, ಹೆಚ್ಚು ನೀರು ಕುಡಿದೇ ಇರೋದು, ನೀರಿನಲ್ಲಿ ಆರ್ಸೆನಿಕ್ ಅಂಶಗಳಿರೋದು, ಹೀಗೆ ಹಲವು ಕಾರಣಗಳಿಂದ ಬರಬಹುದು. ಆದರೆ ಧೂಮಪಾನಿಗಳಿಗೆ ಇದರ ರಿಸ್ಕ್ ಜಾಸ್ತಿ ಅಂತ ತಜ್ಞರು ಹೇಳ್ತಾರೆ. ಹಾಗಂತ ಇದನ್ನು ಮಾಡ್ತಿರೋರು ಎಲ್ಲರಿಗೂ ಬಂದೇ ಬಿಡುತ್ತೆ ಅಂತಲ್ಲ, ಇದನ್ನು ಮಾಡದೇ ಇರೋರಿಗೆ ಬರೋದೇ ಇಲ್ಲ ಅಂತ ಅಲ್ಲ. ಈ ವಿಚಾರ ಕೂಡ ನಿಮ್ಮ ಗಮನದಲ್ಲಿ ಇರಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಶಿವಣ್ಣ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟ ಈ ಮೇಜರ್ ಅಪ್ಡೇಟನ್ನು ಸ್ವಲ್ಪ ಕ್ಲಾರಿಟಿಯೊಂದಿಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಭಗವಂತ ಎನರ್ಜಿಯ ಫೌಂಟೇನ್ ಆಗಿರೋ ಶಿವಣ್ಣ ಅವರಿಗೆ ಇನ್ನಷ್ಟು ಎನರ್ಜಿ ಕೊಡಲಿ, ಅವರು ಬೇಗ ರಿಕವರ್ ಆಗಿ ಮತ್ತೆ ಕಲಾ ದೇವತೆಯ ಸೇವೆ ಮಾಡೋಕೆ ಬರುವಂತಾಗಲಿ, ಅಭಿಮಾನಿಗಳನ್ನು ಎಂದೆಂದಿಗೂ ರಂಜಿಸ್ತಾ ಇರಲಿ ಅಂತ ನಾವು ಹಾರೈಸೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.